ಇದನ್ನ ಕ್ವೀನ್ಸ್ ಬಾತ್ ಅಂತಲೂ ಕರೀತಾರೆ.
ಸ್ಟಾರ್ಟಿಂಗು ಹಜಾರ ರಾಮಚಂದ್ರ ದೇವಾಲಯ. ಬನ್ನಿ ಒಳಗಡೆ ಹೋಗೋಣ. ರಾಮಚಂದ್ರ ದೇವಾಲಯ ಸುತ್ತ ಶಿಲೆಗಳಲ್ಲಿ ಶಿಲ್ಪಿಗಳ ಕೆತ್ತನೆ, ಶಿಲೆಗಳಿಲ್ಲದ ಕಲ್ಲುಗಳಿಲ್ಲ ಹಂಪಿಲಿ.
ಆ್ಯಕ್ಚುಲಿ ಇವತ್ತು ನಾವು ಬಂದಿರೋದು 500 ವರ್ಷಗಳ ಹಿಂದೆ ನಿರ್ಮಿತವಾದ ರಾಣಿಯರ ಸ್ನಾನಗೃಹ. ನೀವು ಅಲ್ಲಿ ನೋಡ್ಬೋದು, ಪಕ್ಕದಲ್ಲೇ ದೇವಸ್ಥಾನ ಇದೆ. ಇದು ಅಚ್ಯುತರಾಯ ನಿರ್ಮಿಸಿದ್ದು. ಇದನ್ನ ಮುಗಿಸ್ಕೊಂಡು ಆ ಕಡೆ ಹೋಗಿ ಬಂದ್ಬಿಡೋಣ. ತುಂಬ ಅಟ್ರಾಕ್ಷನ್ ಅಲ್ಲಿದೆ ಅದು ದೇವಸ್ಥಾನ. ಹಾಗಾದರೆ ಬನ್ನಿ, ಹಂಪಿ ಪಾರ್ಟ್ 2 ಸ್ಟಾರ್ಟ್ ಮಾಡೋಣ.
ನೀವು ಅಲ್ಲಿ ನೋಡ್ಬೋದು, ಇಲ್ಲಿಂದ ರೈಟ್ ಸೈಡಲ್ಲಿ ಒಂದು ದೇವಾಲಯ ಇದೆ, ಅದು ವಿರೂಪಾಕ್ಷ ಇದೆ. ಇದು ಇಲ್ಲಿ ಮುಗಿದ್ಮೇಲೆ ಒಂದ್ಸರಿ ಕಮಲ್ ಮಹಲ್ನ ಸುತ್ತಾಡ್ಕೊಂಡು ನೆಕ್ಸ್ಟ್ ಬಂದ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು ದೇವಸ್ಥಾನ, ದೇವಾಲಯ ಚೆನ್ನಾಗಿದೆ. ಅಲ್ಲಿಗೆ ಹೋಗೋಣ ಬನ್ನಿ, ಸುತ್ತಾಡ್ಬರೋಣ. ನೀವು ನೋಡ್ಬೋದು ಇಲ್ಲಿ ಬಿಳಿ ಹೂಗಳು ಚೆನ್ನಾಗಿದೆ. ಈಗ ಜಸ್ಟ್ ಕಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಂಪಿ ಏನು ಅನ್ಕೊಂಡಿದ್ದೆ, ಸ್ಮಾರಕಗಳು ಬಿದ್ದೋಗಿರುತ್ತೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ನೋಡ್ಕೋತಿದ್ದಾರೆ. ಗುಡ್. ಇದು ಮಹಲ್ ಹಿಂದ್ಗಡೆ ಭಾಗ, ಇದು ಬಂದು ಕಮಲ್ ಮಹಲ್ ಹಿಂದ್ಗಡೆ ಭಾಗ. ಇದು ಒಳಗಡೆ ಹೋಗೋಣ ನಾವು, ಒಳಗಡೆ ಪ್ರವೇಶ ಅಲೋ ಇದೆ, ಬನ್ನಿ ಹೋಗ್ಬರೋಣ.
ರಾಜ ಅಚ್ಯುತರಾಯ ಈ ಸ್ನಾನಗೃಹಕ್ಕೆ ಕಮಲಾಪುರದ ಕೆರೆಯಿಂದ ಕಾಲುವೆಗಳ ಮೂಲಕ ಈ ಸ್ನಾನಗೃಹಕ್ಕೆ ನೀರು ಹರಿಯುವಂತೆ ಮಾಡಿದ್ದು ಜಸ್ಟ್ ರಾಣಿಯರ ಸ್ನಾನ ಮಾಡೋಕ್ಕೋಸ್ಕರ. ಗೊತ್ತಿಲ್ಲ ರಾಣಿಯರಿಗೆ ಸ್ನಾನ ಮಾಡೋಕ್ಕೆ ಈ ಥರದ್ದು ಸ್ನಾನಗೃಹವನ್ನು ಕಟ್ಕೊಡ್ತಾರಂತ. ಸುತ್ತಮುತ್ತಲು ವಿಗ್ರಹಗಳು ಮತ್ತು ಕೆತ್ತನೆಗಳು ಮತ್ತು ರಾಣಿಯರು. ಇವಾಗ ನಾವೆಲ್ಲ ಸ್ವಿಮ್ಮಿಂಗ್ ಪೂಲ್ ನೋಡ್ತೀವಲ್ಲ, ಸ್ವಿಮ್ಮಿಂಗ್ ಪೂಲ್ ಥರನೇ ಈ ಸ್ನಾನಗೃಹ.
ವಿಶಾಲವಾದ ಕಮಲ್ ಮಹಲ್, ಮೇಲ್ಗಡೆ ಅದ್ಭುತವಾದ ಚಿತ್ರಣ ಕಾಣ್ತಾ ಇಲ್ಲ ಅನ್ಸುತ್ತೆ. ಓಕೆ, ಕತ್ಲಿರೋದ್ರಿಂದ. ಅವಾಗಿನ ಕಾಲದಲ್ಲಿ ಇಲ್ಲೆಲ್ಲ ರಾಣಿಯರೆಲ್ಲ ಸ್ನಾನ ಮಾಡ್ತಿದ್ರು. ಇವಾಗ ಸ್ವಿಮ್ಮಿಂಗ್ ಪೂಲ್ ಆಗಿದೆ. ಅವಾಗ ಇದೆಲ್ಲ ಇಲ್ಲಿಂದ ಫ್ರೆಶ್ ವಾಟರ್ ಬರ್ತಿತ್ತು ಈ ಭಾಗದಿಂದ. ನೀವು ನೋಡ್ಬೋದು, ಈ ಎರಡು ಹೋಲ್ಗಳಿದೆ, ಇಲ್ಲೊಂದು ಅಲ್ಲೊಂದು. ಅದೇನೆಂದರೆ ಅಲ್ಲಿಂದ ಆ ವಾಟರ್ ಎಲ್ಲ ಹೊರಗಡೆ ಹೋಗೋದು, ಅಂದರೆ ಯೂಸ್ಡ್ ವಾಟರ್ ಎಲ್ಲ ಹೊರಗಡೆ ಹೋಗೋದು, ಇಲ್ಲಿಂದ ಫ್ರೆಶ್ ವಾಟರ್ ಬರೋದು. ನೀವು ನೋಡ್ಬೋದು. ಸ್ಕೂಲ್ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದಾರೆ.
ಅದ್ಭುತವಾದ ದ್ವಾರ ನೋಡಿ, ಎಷ್ಟು ವಿಶಾಲವಾಗಿದೆ. ರಾಜರಿಗೆ ಎಷ್ಟು ಖುಷಿ ಅಂದರೆ ಇಂಥವೆಲ್ಲ ಚೆನ್ನಾಗೇ ಸಿಗ್ತಿತ್ತು. ಬನ್ನಿ ಗೈಸ್, ನಿಮ್ಗೊಂದು ಹೊಸ ವಿಚಾರ ತೋರಿಸ್ತೀನಿ ನಾನು. ಇವಾಗ ನೀವು ಸ್ವಿಮ್ಮಿಂಗ್ ಪೂಲಲ್ಲಿ ಮೇಲಕ್ಕೇರಕ್ಕೆ ಕಂಬಿ ಇಟ್ಟಿರ್ತಾರಲ್ಲ ಸೈಡಲ್ಲಿ, ಆವಾಗ ರಾಣಿಯರು ಇಲ್ಲಿಂದ ಏರ್ತಿದ್ರು. ಬಟ್ ಅವಾಗ ಕಂಬಿಗಳಿರಲಿಲ್ಲ, ಕಲ್ಲಿತ್ತು. ಇದೇ ಮೆಟ್ಲುಗಳು.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಆ ಗೊತ್ತಿರ್ಲೆ ಗೊತ್ತಿರಲಿಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ರಾಜ ರಾಣಿಯರು ಕೂತ್ಕೊಂಡು ನೋಡ್ತಿದ್ರು ಇಲ್ಲಿಂದ. ಅಂದ್ರೆ ಈ ಪ್ಲೇಸಸ್ ಎಲ್ಲ ಸ್ನಾನ ಮುಗಿದ್ಮೇಲೆ ಅವ್ರ ಪ್ರೇಯಸಿಗಳನ್ನ ಈ ಪ್ಲೇಸಲ್ಲಿ ಕೂತ್ಕೊಂಡು ನೋಡ್ತಿದ್ರು, ಅಥವಾ ಟೈಮ್ ಪಾಸ್ಗೆ ಸ್ನಾನ ಮಾಡದೇ ಇರೋರು ಎಲ್ಲ ಕೂತ್ಕೊಂಡು ನೋಡ್ಬೋದು. ಅದಕ್ಕೆ ಈ ತರ ಸೆಟಪ್ಸ್ ಇಲ್ಲೆಲ್ಲ ಅವಾಗೆಲ್ಲ ಸೋಫಾಸ್ ಚೇರ್ಸ್ ಎಲ್ಲ ಮೇಂಟೈನ್ ಮಾಡಿರ್ತಾರೆ, ಬಟ್ ಇವಾಗಿಲ್ಲ. ನಿಮ್ಗೆ ವಾಟರ್ ಇಲ್ಲಿಂದ ಬರ್ತಿತ್ತಂದ್ರೆ ಅದು ತೋರಿಸ್ತೀನಿ ಬನ್ನಿ. ಇದು ಕಮಲ್ ಮಹಲ್ನ ಮುಖ್ಯ ದ್ವಾರ. ಓಕೆ, ಇಲ್ಲಿ ನಿಮ್ಗೆ ಕಾಲುವೆ ಕಾಣ್ತಾ ಇದೆ. ಈ ಕಾಲುವೆ ಇಲ್ಲಿಂದ ಫ್ರೆಶ್ ವಾಟರ್ ಒಂದು ರೌಂಡ್ ಹಂಗೆ ಹೋಗ್ಬಿಟ್ಟು ನೀವು ಅದು ನೋಡಿ ಹಿಂದ್ಗಡೆ ಆ ದಾರಿ ಇತ್ತಲ್ಲ, ಅಲ್ಲಿಂದ ಫ್ರೆಶ್ ವಾಟರ್ ಬರೋದು ನಿಮಗೆ. ಆ ಫ್ರೆಶ್ ವಾಟರ್ ಬಂದು ಇಲ್ಲಿ ಮುಂದಕ್ಕೆ ಬರೋದು ನಿಮಗೆ ಐದು ಥರವಾದ ರಂಧ್ರಗಳು ಕಾಣುತ್ತೆ. ಅಲ್ಲಿ ಅಲ್ಲಿ ಇಲ್ಲಿ ಮಿಡಲ್ ಒಂದು, ಅಲ್ಲೊಂದು ಮೇನ್ ರಂಧ್ರ. ಈ ರಂಧ್ರಗಳಲ್ಲಿ ಯೂಸ್ ಆಗಿರೋ ವಾಟರ್ ಎಲ್ಲ ಒಳಗಡೆ ಹೋಗ್ಬಿಟ್ಟು ಅದನ್ನ ಕ್ಲೀನ್ ಮಾಡ್ತಾರೆ. ಅವಾಗಿನ ಕಾಲದ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ಬೋದು. ರಾಜರು ಎಂಜಾಯ್ ಮಾಡ್ತಿರೋ ಸ್ವಿಮ್ಮಿಂಗ್ ಪೂಲು ಇವಾಗೆಲ್ಲ ಬತ್ತೋಗಿದೆ, because ನಾವೆಲ್ಲ ಆಟ ಆಡ್ಬಿಡ್ತೀವಿ ಅಂತ ತೆಗೆದ್ಬಿಟ್ಟಿದ್ದಾರೆ ವಾಟರ್. ಓಕೆ, ನೆಕ್ಸ್ಟ್ ಹೋಗೋಣ, ಟೆಂಪಲ್ಗೆ ಹೋಗೋಣ ಬನ್ನಿ.
A few moments later. 2 hours later.
ಹಾಯ್ ಗೈಸ್, ಇವಾಗ ನಾವು ಬಂದಿದ್ದೀವಿ ಹಜಾರ ರಾಮಚಂದ್ರ ದೇವಾಲಯ. ಬನ್ನಿ ಒಳಗಡೆ ಹೋಗೋಣ. ಆ ನೇಮಿಂದ ಸ್ಟಾರ್ಟ್ ಮಾಡೋಣ. ಇದು ಹಜಾರ ರಾಮಚಂದ್ರ ಮಂದಿರ ದೇವಾಲಯ. ಬನ್ನಿ, ನಿಮ್ಗೆ ವಿಶೇಷವಾಗಿ ಏನು ತೋರಿಸ್ತೀನಿ. ಇದು ಕೆಲವರಿಗೆ ಮಾತ್ರ ಗೊತ್ತು, ಮೀನ್ಸ್ ಕಣ್ಣು ಇರ್ಲಾರ್ದು,
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಮೀನ್ಸ್ ಕಣ್ಣು ಇರ್ಲಾರ್ದವರು ಈ ಲಿಪಿಯನ್ನು ಅಧ್ಯಯನ ಮಾಡ್ತಾರೆ. ಮೀನ್ಸ್ ಅವ್ರಿಗೆ ಮಾತ್ರ ಇದರಲ್ಲಿ ಅಕ್ಷರಗಳ ಅರ್ಥ ಆಗುತ್ತೆ. ಮೀನ್ಸ್ ಇದೆಲ್ಲ ಲಿಪಿಗಳು ಆ ದೇವಾಲಯದ ಬಗ್ಗೆ ಇರ್ಬೋದು. ಈ ದೇವಸ್ಥಾನದ ಬಗ್ಗೆ ಇಲ್ಲಿ ಬರೆದಿದ್ದಾರೆ. ಕಣ್ಣಿರದೇ ಇರೋರು ಪ್ರವಾಸಿಗರೆಲ್ಲ ಅದನ್ನ ಮುಟ್ಬಿಟ್ಟು ಅದನ್ನ ಫೀಲ್ ಆಗ್ಬೋದು, ಅವ್ರಿಗೆ ಅರ್ಥ ಆಗುತ್ತೆ ಆ ಭಾಷೆ. ಇದು ಸ್ಟಾರ್ಟಿಂಗು ಹಜಾರ ರಾಮಚಂದ್ರ ದೇವಾಲಯ. ಬನ್ನಿ ಒಳಗಡೆ ಹೋಗೋಣ. ಗೈಸ್, ನೀವು ನೋಡ್ಬೋದು ಮೇಲೆ ಅದ್ಭುತವಾದ ಕಲೆಗಳು ಹಜಾರೆ ರಾಮಚಂದ್ರ ದೇವಾಲಯದಲ್ಲಿ. ಬನ್ನಿ, ನೀವು ಮೇಲೆ ನೋಡ್ಬೋದು. ಆಗಲೇ ರಾಜರುಗಳ ಕಾಲದಲ್ಲಿ ಅವಾಗಲೆಲ್ಲ ಚೆನ್ನಾಗಿತ್ತು. ಅವರು ಯುದ್ಧ ಅದು ಇದು ಆದಮೇಲೆ ಎಲ್ಲ ಶಿಲೆಗಳೆಲ್ಲ ಶಿಥಿಲಾವಸ್ಥೆಯಲ್ಲಾಗಿರೋದು.
ಈ ದೇವಾಲಯವನ್ನು ಕ್ರಿಸ್ತಶಕ 15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ದೇವರಾಯ, ಅಂದರೆ ಪ್ರಥಮ ದೇವರಾಯ ಅಥವಾ ನಾವು ಒಂದನೇ ದೇವರಾಯ ಎಂದಲೂ ಕರೆಯಬಹುದು. ಈ ಒಂದನೇ ದೇವರಾಯನ ಕಾಲದಲ್ಲಿ ನಿರ್ಮಿಸಲಾಗಿದೆ. ಇದು ಸಾಮಾನ್ಯ ಜನರಿಗಿಂತಲೂ ಮುಖ್ಯವಾಗಿ ರಾಜಕುಟುಂಬದ ಖಾಸಗಿ ಪೂಜಾ ಸ್ಥಳವಾಗಿದೆ. ಹಜಾರ ರಾಮ ಎಂದರೆ ಸಾವಿರ ರಾಮರು ಎಂಬ ಅರ್ಥವೂ ಕೂಡ ಇದೆ. ಏಕೆಂದರೆ ಈ ದೇವಸ್ಥಾನದ ಗೋಡೆಗಳ ಮೇಲೆ ರಾಮಾಯಣದ ಅನೇಕ ದೃಶ್ಯಗಳು ಕೆತ್ತಿಸಲ್ಪಟ್ಟಿದೆ. ದೇವಸ್ಥಾನವು ಗರ್ಭಗುಡಿ, ಮಂಟಪಗಳು ಮತ್ತು ತೆರೆದ ಆವರಣಗಳೊಂದಿಗೆ ನಿರ್ಮಿತವಾಗಿದೆ. ಒಳಗಡೆ ಮತ್ತು ಹೊರಗಡೆ ಇರುವ ಗೋಡೆಗಳ ಮೇಲೆ ರಾಮಾಯಣದ ಸುಂದರ ಕಥಾಶಿಲ್ಪಗಳು ಅತ್ಯಂತ ಸುಂದರವಾಗಿ ಕೆತ್ತಲಾಗಿದೆ. ರಾಮ ಮತ್ತು ಲಕ್ಷ್ಮಣ ಮತ್ತು ಸೀತೆ ಜೀವನದ ಪ್ರಮುಖ ಘಟನೆಗಳು, ರಾಜ ಮೆರವಣಿಗೆಗಳು, ಯೋಧರು, ನೃತ್ಯಗಾರರು, ಪ್ರಾಣಿಗಳು ಮತ್ತು ಹಬ್ಬಗಳ ದೃಶ್ಯಗಳು ಶಿಲ್ಪಗಳಲ್ಲಿ ಕಾಣಿಸುತ್ತವೆ.
ಕೇಂದ್ರ ಮಂಟಪದಲ್ಲಿರುವ ಅಲಂಕೃತ ಕಂಬಗಳು ವಿಜಯನಗರ ಶಿಲ್ಪಕಲೆಯ ಅತ್ಯುತ್ತಮ ಉದಾಹರಣೆಗಳಾಗಿವೆ. ಮೇಲ್ಗಡೆ ಭಾಗದಲ್ಲಿ ಮೋಸ್ಟ್ಲಿ ಇಟ್ಟಂಗಿಯಿಂದ ಮಾಡಿದ್ದೆ ಅನಿಸುತ್ತೆ, ಅದೆಲ್ಲ ಮಳೆಗೆಲ್ಲ ಉದುರೋಗಿದೆ. ಬಟ್ ಕಲ್ಲಿನಿಂದ ಏನೇನು ಕೆತ್ತಿದ್ದಾರೆ ಅದು ಇನ್ನೂ ಜೀವಂತವಾಗಿದೆ. ಈ ದೇವಸ್ಥಾನದಲ್ಲಿ ರಾಮ ಮತ್ತು ಲಕ್ಷ್ಮಣ ಮತ್ತು ಸೀತೆ ವನವಾಸಕ್ಕೆ ಹೋಗಿದ್ದು, ಅಲ್ಲಿ ಏನೇನಾಯಿತು, ಯಾರ್ಯಾರು ಭೇಟಿಯಾದರು, ಪ್ರತಿಯೊಬ್ಬರ ಚಿತ್ರಗಳು ಈ ದೇವಸ್ಥಾನದಲ್ಲಿನ ಕಲ್ಲಿನ ಚಿತ್ರಗಳಾಗಿ, ಮೀನ್ಸ್ ಕಲ್ಲಿನ ಶಿಲ್ಪಗಳಲ್ಲಿ ಶಿಲ್ಪಿಕಾರರು ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ. ನೀವು ನೋಡ್ಬೋದು, ಪ್ರತಿಯೊಂದು ಕಲ್ಲಲ್ಲೂ ಒಂದೊಂದು ಶಿಲ್ಪ ಕೆತ್ತಿದ್ದಾರೆ. ಮೇಲ್ಗಡೆ ಭಾಗದ ಪ್ರಮುಖ ಘಟನೆಗಳು, ರಾಜ ಮೆರವಣಿಗೆಗಳು, ಯೋಧರು, ನೃತ್ಯಗಾರರು, ಪ್ರಾಣಿಗಳು ಮತ್ತು ಹಬ್ಬಗಳ ದೃಶ್ಯಗಳು ಶಿಲ್ಪಗಳಲ್ಲಿ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಈ ದೇವಾಲಯದ ಒಳಗೆ ಮತ್ತು ಹೊರಗಡೆ ಗೋಡೆಗಳ ಮೇಲೆ ಸಂಪೂರ್ಣ ರಾಮಾಯಣದ ಮಹಾಕಾವ್ಯವನ್ನು ಚಿತ್ರಿಸಲಾಗಿದೆ. ಚಿತ್ರಗಳ ಮೂಲಕ ಕೆತ್ತಲಾಗಿದ್ದ ಈ ಶಿಲ್ಪಗಳು, ಇಂತಹ ವಿಸ್ತಾರವಾದ ಕೆತ್ತನೆಗಳು ಭಾರತದಲ್ಲಿ ಬೇರೆಲ್ಲೂ ಕಾಣಸಿಗುವುದು ವಿರಳ. ದೇವಾಲಯದ ಹೊರಪೌಳಿಯ ಗೋಡೆಗಳ ಮೇಲೆ ಆನೆಗಳು, ಕುದುರೆಗಳು, ಸೈನಿಕರು ಮತ್ತು ನರ್ತಕಿಯರು ಮತ್ತು ದಸರಾ ಉತ್ಸವದ ಮೆರವಣಿಗೆ ಸುಂದರವಾದ ಕೆತ್ತನೆಗಳಿವೆ. ಹಂಪಿಯ ಹಜಾರ ರಾಮ ದೇವಾಲಯವು ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಸುಂದರ ಮತ್ತು ಐತಿಹಾಸಿಕ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದ ಹಂಪಿ ರಾಜಮನೆತನದ ಆವರಣದಲ್ಲಿ ರಾಯಲ್ ಎನ್ಕ್ಲೋಷರ್ ಎನ್ನುವ ಪ್ರದೇಶದಲ್ಲಿ ನೆಲೆಗೊಂಡಿದೆ. ಇಂದಿನ ದಿನಗಳಲ್ಲಿ ಗರ್ಭಗುಡಿ ಖಾಲಿಯಾಗಿದ್ದು, ಹಿಂದೆ ಇಲ್ಲಿ ರಾಮ ಮತ್ತು ಸೀತೆ ಲಕ್ಷ್ಮಣರ ವಿಗ್ರಹಗಳಿದ್ದವು. ದೇವಸ್ಥಾನದ ಶಿಲ್ಪಗಳು ವಿಜಯನಗರದ ಕಾಲದಲ್ಲಿ ಸಾಮಾಜಿಕ, ಧಾರ್ಮಿಕ ಮತ್ತು ರಾಜಕೀಯ ಜೀವನವನ್ನು ವಿವರಿಸುತ್ತವೆ. ದೇವಾಲಯದ ಒಳಗಿನ ಮಂಟಪದಲ್ಲಿ 4 ಕಪ್ಪು ಶಿಲೆಯ ನಯವಾದ ಕೆತ್ತನೆಯ ಕಂಬಗಳಿವೆ. ಇವುಗಳಲ್ಲಿ ವಿಷ್ಣುವಿನ ವಿವಿಧ ಅವತಾರಗಳನ್ನು ಕಾಣಬಹುದು. ಪ್ರಸ್ತುತವಾಗಿ ಇಲ್ಲಿ ಯಾವುದೂ ಇಲ್ಲ ವಿಗ್ರಹಗಳು, ಎಲ್ಲ ಶಿಫ್ಟ್ ಮಾಡಿದ್ದಾರೆ. ಅದು ಮುಂದಿನ ವೀಡಿಯೋದಲ್ಲಿ ಬರುತ್ತೆ. ಇವಾಗ ಜಸ್ಟ್ ಕೀ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ಬಾಗಿಲನ್ನು. ನೀವು ಮುಂದಿನ ವೀಡಿಯೋದಲ್ಲಿ ಎಲ್ಲ ವಿಗ್ರಹಗಳನ್ನೆಲ್ಲ ತೋರಿಸ್ತೀನಿ. ಫಾಲೋ ಮಾಡಿ, ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಅದ್ಭುತವಾದ ಟೆಂಪಲ್ ಹಂಪಿ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಪುರಾತತ್ವ ಇಲಾಖೆಗಳು ಸಂಗ್ರಹಣೆ ಮಾಡಿರುವಂಥ ಕೆಲವು ಹಳೆಯ ವಿಗ್ರಹಗಳು. ಇದೇನೋ ಡ್ಯಾಮೇಜ್ ಆಗಿದೆ. ಎಕ್ಸಾಕ್ಟ್ ಇದೇ ಥರ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಅನಂತ ಪದ್ಮನಾಭನು ಇದೇ ಥರ ಮಲ್ಕೊಂಡಿರ್ತಾರೆ. ನಾನು ಹೋಗಿ ಆದರೇಂದ್ರ ಬಂಧು ವಿಲಾಸ ಬಂಧು ಬಂಧುರ ಸ್ಫುರಗೃ.